ವೀಕ್ಷಕರೇ, janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಕನ್ನಡ ಸಾಹಿತ್ಯದಲ್ಲಿ ಮತ್ತು ಕರ್ನಾಟಕದ ಇತಿಹಾಸದಲ್ಲಿ ಅಕ್ಕಮಹಾದೇವಿ ಸ್ಫೂರ್ತಿದಾಯಕ ಮಹಿಳೆಯಾಗಿ ಕಾಣುತ್ತಾರೆ ಎಂದು ಮೆಲ್ಲಹಳ್ಳಿ ಮೋಳೆ ಸರ್ಕಾರಿ ಶಾಲೆಯ ಶಿಕ್ಷಕ ನಾಗಮಲ್ಲೇಶ ಅವರಿಂದ ಅಭಿಮತ. ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಟಗರುಪುರ ಜ್ಞಾನಭಾರತಿ ಪ್ರೌಢಶಾಲೆಯಲ್ಲಿ ಜೆಎಸ್'ಬಿ ಪ್ರತಿಷ್ಠಾನ ಆಯೋಜಿಸಿದ್ದ ಕನ್ನಡ ಮಾಸಾಚರಣೆ 2024ರ ಕಾರ್ಯಕ್ರಮವನ್ನು ಕನ್ನಡ ತಾಯಿ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಮಾತನಾಡಿದರು. ಕನ್ನಡದ ಮೊದಲ ಮಹಿಳಾ ಕವಯಿತ್ರಿ ಎನಿಸಿರುವ ಅಕ್ಕಮಹಾದೇವಿ ಕನ್ನಡದ ಪ್ರಮುಖ ಕವಯಿತ್ರಿಗಳಲ್ಲಿ ಒಬ್ಬರು. ಅಕ್ಕಮಹಾದೇವಿಯವರ ಕೊಡುಗೆಗಳು ವಚನ ರೂಪದಲ್ಲಿವೆ. ವಚನ ಯುಗದಲ್ಲಿ ಶ್ರಮಿಕ ವರ್ಗ, ಅದರಲ್ಲೂ ಮಹಿಳಾ ವರ್ಗವು ತಮ್ಮ ಮೇಲಿನ ದಬ್ಬಾಳಿಕೆಯ ವಿರುದ್ಧ ತಮ್ಮ ಬಂಡಾಯ ಸಾಹಿತ್ಯ ಅಭಿವ್ಯಕ್ತಿಗಳ ಮೂಲಕ ದಾಖಲಿಸಿರುವುದನ್ನು ನಾವು ಕಾಣಬಹುದು. ಪುರುಷ ಸಮಾಜ ಹೇರುವ ಲೌಕಿಕ ಹೊರೆ, ಮಿತಿಗಳಿಂದ ಕುಗ್ಗಿ ಹೋಗಿರುವ ಸ್ತ್ರೀ ಸಮುದಾಯಕ್ಕೆ ಹೊಸ ಚೈತನ್ಯವನ್ನು ತಂದು ಅವರ ಆಧ್ಯಾತ್ಮಿಕ ಸಾಧನೆಗೆ ಪ್ರೇರಣೆ ನೀಡುವಲ್ಲಿ ಅಕ್ಕನ ಪಾತ್ರ ಅತ್ಯಂತ ಮಹತ್ವದ್ದು. ಕಲ್ಯಾಣದಲ್ಲಿ ಬಸವಾದಿ ಶರಣರು ಕಟ್ಟಿದ್ದ ಅನುಭವ ಮಂಟಪಕ್ಕೆ ಬಂದ ಮಹಾದೇವಿಯವರನ್ನು ಶರಣರು ಅಕ್ಕನೆಂದು ಗೌರವಿಸಿದ್ದನ್ನು ಅವರ ವಚನಗಳಿಂದ ತಿಳಿಯಬಹುದಾಗಿದೆ. ಅನೇಕ ಪರೀಕ್ಷೆಗಳನ್ನೆದುರಿಸಿ ಮಹಾದೇವಿ ಅನುಭವ ಮಂಟಪದ ಅಧ್ಯಕ್ಷರಾಗಿದ್ದ ಅಲ್ಲಮಪ್ರಭುವಿನ ಪ್ರಶ್ನೆಗಳಿಗೆ ಸಮರ್ಪಕ ಉತ್ತರ ಕೊಡುತ್ತಾರೆ. ಕಲ್ಯಾಣದಲ್ಲಿ ಕೆಲವು ವರ್ಷವಿದ್ದ ಮಹಾದೇವಿಯವರು ವಚನಗಳನ್ನು ರಚಿಸಿ ಅನುಭಾವದೆತ್ತರಕ್ಕೇರಿ ಶರಣರಿಂದ ಅಕ್ಕನೆಂದು ಗೌರವಿಸಿಕೊಂಡು ಚನ್ನಮಲ್ಲಿಕಾರ್ಜುನನ ಹುಡುಕಾಟದಲ್ಲಿ ಶ್ರೀಶೈಲಕ್ಕೆ ಹೋದರೆಂದು ತಿಳಿದುಬರುತ್ತದೆ ಎಂದು ತಿಳಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಜೆಎಸ್'ಬಿ ಪ್ರತಿಷ್ಠಾನದ ಎಸ್ ಶಶಿಕುಮಾರ್ ಮಾತನಾಡಿ, ಅಕ್ಕನವರ ಸರಳ ಮತ್ತು ಸುಂದರ ವಚನಗಳು ಇಂದಿನ ಯುವಕರಿಗೆ ಸ್ಫೂರ್ತಿ ಮತ್ತು ಮಾದರಿಗಳಾಗಿವೆ. ಯುವ ಪೀಳಿಗೆಗೆ ಅರಿವು ಮೂಡಿಸಲು ಇವುಗಳ ಬಗ್ಗೆ ಬೆಳಕು ಚೆಲ್ಲುವ ಅಗತ್ಯವಿದೆ ಎಂದು ತಿಳಿಸಿದರು. ಕಾರ್ಯಕ್ರಮ ನಿಮಿತ್ತ ಶಾಲೆಯಲ್ಲಿ ರಸಪ್ರಶ್ನೆ ಸ್ಪರ್ಧೆ ನಡೆಸಿ ವಿಜೇತರಾದ ಮಕ್ಕಳಿಗೆ ಕನ್ನಡ ಪುಸ್ತಕಗಳ ಬಹುಮಾನ ಜೊತೆಗೆ ಶಾಲೆಯ ಎಲ್ಲ ಮಕ್ಕಳಿಗೆ ಕನ್ನಡ ಕಿರುಪುಸ್ತಕ ನೀಡಿ ಕನ್ನಡ ಓದನ್ನು ಪ್ರೋತ್ಸಾಹಿಸಲಾಯಿತು. ಕಾರ್ಯಕ್ರಮದಲ್ಲಿ ಶಾಲೆಯ ಮುಖ್ಯ ಶಿಕ್ಷಕ ಕೆಂಪರಾಜು, ಸಹ ಶಿಕ್ಷಕರಾದ ಪುಟ್ಟರಾಜು, ಗುರುರಾಜು, ಸುಮತಿ ಮತ್ತು ಸಿಬ್ಬಂದಿಗಳು, ಪೋಷಕರು ಮತ್ತು ವಿದ್ಯಾರ್ಥಿಗಳಿದ್ದರು.
ನಮ್ಮ ಇಡೀ ದೇಶಕ್ಕೇನೆ ನಾವು ಹೇಳೋದಾದರೆ ದಕ್ಷಿಣ ಭಾರತದಲ್ಲಿ, ದಕ್ಷಿಣ ಕರ್ನಾಟಕದಲ್ಲಿ ಚಾಮರಾಜನಗರ ಜಿಲ್ಲೆಗೆ ಬಹಳ ವಿಶೇಷವಾದಂಥ ಒಂದು ಸ್ಥಾನ ಇದೆ.
ಈ ಸ್ಥಾನಮಾನವನ್ನ ಹೆಚ್ಚು ಮಾಡುವ ನಿಟ್ಟಿನಲ್ಲಿ ಅನೇಕ ಒಳ್ಳೆಯ ಕಾರ್ಯಕ್ರಮಗಳನ್ನ ಅನೇಕ ಸಂಘ ಸಂಸ್ಥೆಗಳು ನೆರವೇರಿಸ್ಕೊಂಡು ಬರ್ತಾ ಇದೆ. ಆ ರೀತಿಯ ಒಳ್ಳೆಯ ಒಂದು ಶುಭ ಕಾರ್ಯಕ್ರಮಗಳಲ್ಲಿ, ಒಳ್ಳೆಯ ಕಾರ್ಯಕ್ರಮಗಳಲ್ಲಿ ಜೆಎಸ್‌ಬಿ ಪ್ರತಿಷ್ಠಾನದ ವತಿಯಿಂದ ಪ್ರತಿ ವರ್ಷ ನವೆಂಬರ್ ಮಾಹೆಯಲ್ಲಿ ಕನ್ನಡ ಭಾಷಾ ಮಾಸಾಚರಣೆ ಅಂತ ಹೇಳಿ ಅನೇಕ ವರ್ಷಗಳಿಂದ ಅಣ್ಣ ಇದನ್ನ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಸಹೋದರ ಶಶಿಕುಮಾರ್ ಅಣ್ಣ ಅವರು ವೇದಿಕೆಯಲ್ಲಿ ಆಸೀನರಾಗಿರೋದು. ತಮ್ಮೆಲ್ಲರ ಮುಂದೆ ನಾನು ಎರಡು ಕನ್ನಡ ಭಾಷೆಯ ಬಗೆಗೆ ಮತ್ತು ಅಕ್ಕನ ಬಗೆಗೆ. ಅಕ್ಕ ಅಂತಂದ್ರೆ ನಮಗೆ ತಕ್ಷಣ ನೆನಪಾಗ್ತಕ್ಕಂಥದ್ದು 12ನೇ ಶತಮಾನದಲ್ಲಿ ಬರ್ತಕ್ಕಂತಹ ಅಕ್ಕ ಮಹಾದೇವಿ. ಅಕ್ಕನ ಬಗೆಗೆ ಕೆಲವು ನನಗೆ ತಿಳಿದಿರ್ತಕ್ಕಂಥ ಕೆಲವು ವಿಚಾರಗಳನ್ನ ನಿಮ್ಮ ಜೊತೆ ನಾನು ಹಂಚ್ಕೊಳ್ಳೋದಕ್ಕೆ ನಾನು ಬಂದಿದ್ದೇನೆ. ಕನ್ನಡ ಮಾಸಾಚರಣೆ, ಕನ್ನಡ ಭಾಷೆ ಮಕ್ಕಳ ನಮಗೆ ಎಷ್ಟು ಪ್ರಮುಖವಾದಂಥದ್ದು ಮತ್ತೆ ಪ್ರತಿಯೊಬ್ಬರ ಜೀವನದಲ್ಲಿ ಕನ್ನಡ ಭಾಷೆ ಎಷ್ಟು ಪ್ರಭಾವವನ್ನು ಬೀರ್ತಾ ಇದೆ ಅಂತಂದ್ರೆ, ನಾನು ಒಬ್ಬ ಕನ್ನಡ ಭಾಷಾ ಶಿಕ್ಷಕನಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ. ಹನೂರು ತಾಲೂಕಿನಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೆ. ಆಗ ನನಗೆ ಅಣ್ಣನ ಪರಿಚಯ ಆಯಿತು. ಇದೀಗ ಅವರ ಜೊತೆ ನಾನು ಸಹ ಅವರ ಒಂದು ಅಳಿಲು ಸೇವೆಯಲ್ಲಿ ನಾನು ಸಹ ಸೇವೆಯನ್ನು, ಕನ್ನಡ ಸೇವೆಯನ್ನು ಮಾಡುವಂತ ಒಂದು ಕೈಂಕರ್ಯದಲ್ಲಿ ನಾನು ಬಂದಿದ್ದೇನೆ. ಕನ್ನಡ ಭಾಷೆಯ ಹಿರಿಮೆ ಗರಿಮೆಗಳ ಬಗ್ಗೆ ಮಾತನಾಡಬೇಕು ಅಂತಂದ್ರೆ ನಾವು ಬಹಳ ಮಾತನಾಡಬಹುದು. ನಿಮ್ಮ ಶಿಕ್ಷಕರೊಂದನ್ನು ಸಹ ಈಗಾಗಲೇ ಸಾಕಷ್ಟು ಕನ್ನಡ ಭಾಷೆಯ ಬಗೆಗೆ, ಕನ್ನಡ ಭಾಷೆಯ ಒಂದು ಪ್ರಾಮುಖ್ಯತೆಯ ಬಗೆಗೆ ಮತ್ತು ಇತ್ತೀಚಿನ ದಿನಗಳಲ್ಲಿ, ಪ್ರಸ್ತುತ ದಿನಮಾನಗಳಲ್ಲಿ ಕನ್ನಡ ಭಾಷೆಯ ಮಹತ್ವ ಅಂತಕ್ಕಂಥದ್ದು ಎಲ್ಲೋ ಒಂದ್ ಕಡೆ ಅದರ ಒಂದು ಪ್ರಭಾವ ಎಲ್ಲೋ ಅದು ಕಡಿಮೆ ಆಗ್ತಾ ಇದೆ ದಿನದಿಂದ ದಿನಕ್ಕೆ ಅಂತಕ್ಕಂಥ ಒಂದು ಆತಂಕನೂ ಸಹ ನಮಗೆ ತಲೆ ಬರ್ತಾ ಇದೆ. ಏನಕ್ಕೆ ಹೀಗೆಲ್ಲ ಆಗ್ತಾ ಇದೆ ಅಂತ ಅಂದ್ರೆ, ನಾವು ಮೊದಲಿಗೆ ನಾವೆಲ್ಲರೂ ಸಹ ಅಂತ ಹೇಳಿ ಹೇಳ್ತಾರೆ ಕನ್ನಡ ಭಾಷೆಯ ಬಗೆಗೆ ಮತ್ತೆ ಕನ್ನಡಿಗರ ಒಂದು ಕನ್ನಡಿಗ ಹೇಗಿದ್ದಾನೆ, ಕನ್ನಡಿಗನ ವಿಶೇಷತೆ ಏನು ಅನ್ನೋದನ್ನು ಹೇಳ್ತಾರೆ ಅವರು. ಸಾಧುಂಗೆ ಸಾಧು, ಮಾಧುರ್ಯಂಗೆ ಮಾಧುರ್ಯಂ ಅಂದ್ರೆ ಒಬ್ಬ ಮಿತ ಭಾಷೆಗೆ, ಒಬ್ಬ ಸರಳನಿಗೆ, ಸಜ್ಜನಿಕೆಗೆ ಅವನು ಹೇಗ್ ಮಾತನಾಡ್ತಾನೆ ಹಾಗೆ ಮಾತನಾಡ್ತಾನೆ ಕನ್ನಡಿಗ. ಬೇರೊಬ್ಬ ಭಾಷಿಗ ನಮ್ ಜೊತೆ ಹೇಗ್ ಮಾತಾಡ್ತಾನೆ, ಸರಳವಾಗಿ ಸುಮಧುರವಾಗಿ ಮಾತನಾಡಿದ್ರೆ ನಾವು ಅಷ್ಟೇ ಸುಮಧುರವಾಗಿ ಸರಳವಾಗಿ ಮಾತನಾಡ್ತಕ್ಕಂತಹ ಕಲೆ ಕನ್ನಡಿಗನಿಗೆ ಗೊತ್ತಿದೆ. ಮಾಧುರ್ಯಂಗೆ ಮಾಧುರ್ಯಂ, ಎಷ್ಟು ಸಿಹಿಯಾಗಿ ಸುಮಧುರವಾಗಿ ಮಾತನಾಡೋದಕ್ಕೆ ಸಾಧ್ಯನೋ ಅಷ್ಟೂ ಸಹ ಮಾತನಾಡೋದಕ್ಕೆ ಕನ್ನಡಿಗನಿಗೆ ಗೊತ್ತು. ಬಾದಿಪ್ಪ ಕಲಿಗೆ ಕಲಿಯುಗ ವಿಪರೀತನ್, ಯಾರಾದ್ರೂ ತೊಂದರೆ ಕೊಡೋದಕ್ಕೆ ಬಂದ್ರೆ ಕನ್ನಡಿಗನಿಗೆ ಅವನು ಯಾವುದೇ ಕಾರಣಕ್ಕೂ ಸಹಿಸಲ್ಲ. ತಾಳ್ಮೆ ಇದೆ, ಆದ್ರೆ ಆ ತಾಳ್ಮೆಯನ್ನ ದುರುಪಯೋಗ ಯಾರು ಪಡಿಸ್ಕೊಳಕ್ ಬಂದಾಗ ಅವನು ಕಲಿಯಾಗಿ, ಒಬ್ಬ ವೀರನಾಗಿ, ಶೂರನಾಗಿಯೂ ಸಹ ಅವನು ಪ್ರತಿಕ್ರಿಯೆಯನ್ನ ವ್ಯಕ್ತಪಡಿಸ್ತಾನೆ. ಮಾಧವನೀತನ್ ತೆರನಲ್ಲ ಅಂತಂದ್ರೆ ಮಾಧವ ಅಂತಂದ್ರೆ ಶ್ರೀಕೃಷ್ಣ ಪರಮಾತ್ಮನ ಒಂದು ಶ್ರೇಷ್ಠತೆಯನ್ನ ಕನ್ನಡಿಗನಿಗೆ ಹೋಲಿಕೆ ಮಾಡಿ ಹೇಳಿದರೆ ಎಷ್ಟು ಚೆನ್ನಾಗಿ ಹೇಳಿದೆ ನಮಗೆ.
ಸಾಧುಂಗೆ ಸಾಧು, ಮಾಧುರ್ಯಂಗೆ ಮಾಧುರ್ಯಂ, ಬಾದಿಪ್ಪ ಕಲಿಗೆ ಕಲಿಯುಗ ವಿಪರೀತನ್ ಮಾಧವನೀತನ್ ಪೆರನಲ್ಲ ಅಂತ ಹೇಳಿ ಹೇಳಲಾಗುತ್ತೆ. ಕನ್ನಡ ಭಾಷೆಯ ಒಂದು ವಿಶೇಷತೆಯ ಬಗ್ಗೆ, ಸರಳತೆಯ ಬಗೆಗೆ, ಸುಮಧುರತೆಯ ಬಗೆಗೆ ಅನೇಕ ಕವಿಗಳು, ದಾರ್ಶನಿಕರು ನಮಗೆ ಮಾರ್ಗದರ್ಶನವನ್ನ ನೀಡಿದ್ದಾರೆ. ಯಾಕಂದ್ರೆ ನನ್ನ ಬೇರೆ ಭಾಷೆಗಳಿಗೆ ಹೋಲಿಕೆ ಮಾಡಿಕೊಂಡಾಗ ತಮಿಳು ಭಾಷೆ ಆಗಿರ್ಬೋದು, ಅಸ್ಸಾಮಿ ಭಾಷೆ ಆಗಿರ್ಬೋದು, ಬಂಗಾಳಿ ಭಾಷೆ ಆಗಿರ್ಬೋದು, ಬೇರೆ ಆಂಗ್ಲ ಭಾಷೆ ಆಗಿರ್ಬೋದು, ಕೊಂಕಣಿ ಭಾಷೆ ಆಗಿರ್ಬೋದು, ಮರಾಠಿ ಭಾಷೆ ಆಗಿರ್ಬೋದು, ಒರಿಯಾ ಭಾಷೆ ಆಗಿರ್ಬೋದು, ಅನೇಕ ಭಾಷೆಗಳು.